ಎಲ್ಲರಿಗೂ ನಮಸ್ಕಾರ, welcome to the my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 2025ರ ಟಾಪ್ 3 ಲೋನ್ ಆ್ಯಪ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಲೋನ್ ಆ್ಯಪ್ಗಳು RBI approve ಆಗಿರುವಂಥ ಲೋನ್ ಆ್ಯಪ್ಗಳು, ಹಾಗೆ ಸೇಫ್ ಇರುವಂಥ ಈ ಆ್ಯಪ್ಗಳು. ಯಾಕಂತಂದ್ರೆ ಹೇಳಿದ್ರೆ ನಿಮಗೆ ಅರ್ಜೆಂಟಾಗಿ ಹಣದ ಅವಶ್ಯಕತೆ ಇರುತ್ತೆ. ಆ ಟೈಮಲ್ಲಿ ನಿಮಗೆ ಹಣದ ಅರೇಂಜ್ ಆಗೋದಿಲ್ಲ. ಆ ಟೈಮಲ್ಲಿ ಬೇಕಿದ್ರೆ ನೀವು ಈ ಲೋನ್ ಆ್ಯಪ್ಗಳಲ್ಲಿ ನೀವು ಲೋನನ್ನು ಪಡ್ಕೋಬೋದು. ಅದು ಯಾವ ರೀತಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಈ ವಿಡಿಯೋಗೊಂದು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಮೊದಲನೇದಾಗಿ ಈ ಆ್ಯಪಲ್ಲಿ ನೀವು ಲೋನ್ ಪಡ್ಕೊಳ್ಳೋಕೆ ಏನೆಲ್ಲ ಬೇಕಂತ ತಿಳಿಸ್ತೀನಿ, ಆಮೇಲೆ ಲೋನ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಲೋನ್ ಆ್ಯಪ್ಗಳಲ್ಲಿ ನೀವು ಲೋನ್ ಪಡ್ಕೊಳ್ಳೋಕೆ ಮೊದಲೇದಾಗಿ KYCನ ಅಪ್ಡೇಟ್ ಮಾಡಬೇಕಾಗುತ್ತೆ. KYCನ ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಮೂಲಕ ನೀವು KYCನ ಅಪ್ಲೈ ಮಾಡಬೇಕಾಗುತ್ತೆ. ಹಾಗೆ ನೀವು ಜಾಬ್ ಮಾಡ್ತಿದ್ರೆ ಸ್ಯಾಲ್ರಿ ತಗೋತೀರಾ ಇಲ್ವಾ ಅಂತ ನೀವು ಇನ್ಫಾರ್ಮೇಷನ್ನ ಕೊಡಬೇಕಾಗುತ್ತೆ. ಹಾಗೆ ನಿಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲನ್ನು ಕೊಡಬೇಕು. ಆಮೇಲೆ ನಿಮ್ಮ CIBIL ಸ್ಕೋರ್ನ ಚೆಕ್ ಮಾಡುತ್ತೆ ಆ ಒಂದು ಲೋನ್ ಆ್ಯಪು. ಆಮೇಲೆ ನಿಮಗೆ ಲೋನನ್ನು ಸ್ಯಾಂಕ್ಷನ್ ಮಾಡುತ್ತೆ. ಈ ಒಂದು ಡಾಕ್ಯುಮೆಂಟ್ಸನ್ನು ನೀವು ಕೊಡಬೇಕು. ಇವಾಗ ಲೋನ್ ಆ್ಯಪ್ಗಳ ಬಗ್ಗೆ ಬರೋದಾದರೆ ಮೊದಲೇದು ಕ್ರೆಡಿಟ್ ಬಿ. ಈ ಒಂದು ಲೋನ್ ಆ್ಯಪಲ್ಲಿ ನೀವು 1,000ದಿಂದ 2 ಲಕ್ಷದವರೆಗೆ ಲೋನನ್ನು ಪಡ್ಕೋಬೋದು. ವಿತಿನ್ 3 to 15 ಮಂತ್ಸಲ್ಲಿ ನೀವು ರಿಟರ್ನ್ ಮಾಡಬೇಕಾಗಿರುತ್ತೆ. ಈ ಒಂದು ಲೋನ್ ಆ್ಯಪಲ್ಲಿ ಇಂಟ್ರೆಸ್ಟ್ ಬಂದು 1.5% ಇಂದ 2.49% ಪರ್ ಮಂತ್ ಇರುತ್ತೆ ಇಂಟ್ರೆಸ್ಟು. ಹಾಗೆ ಈ ಒಂದು ಲೋನ್ ಆ್ಯಪಲ್ಲಿ ವಿತಿನ್ 10 ಮಿನಿಟ್ಸ್ ನಿಮ್ಮ ಲೋನ್ ಇದೆ, ಆ ಲೋನು ಏನಿದೆ ಅದು ಅಪ್ರೂವ್ ಆಗುತ್ತೆ. ಹಾಗೆ ಇದು RBI register ಆಗಿರುವಂಥ ಒಂದು ಆ್ಯಪ್ ಇದು. ಈ ಒಂದು ಆ್ಯಪಲ್ಲಿ ನೀವು ಲೋನನ್ನು ಪಡ್ಕೋಬೋದು, ಸೇಫ್ ಇರುತ್ತೆ. ಹಾಗೆ ಎರಡನೇ ಆ್ಯಪ್ ಬಂದ್ಬಿಟ್ಟು ಫೈಬ್ ಆ್ಯಪು. ಈ ಒಂದು ಆ್ಯಪಲ್ಲಿ ನೀವು 8,000ರಿಂದ 5 ಲಕ್ಷದವರೆಗೆ ಲೋನನ್ನು ಪಡ್ಕೋಬೋದು. ಈ ಒಂದು EMI 3ಯಿಂದ 36 ಮಂತ್ಸ್ವರೆಗೂ ಇರುತ್ತೆ. ಇದು ಈ ಜಾಬ್ ಮಾಡೋರಿಗೆ ತುಂಬ ಫಾಸ್ಟಾಗಿ ಈ ಒಂದು ಆ್ಯಪಲ್ಲಿ ಲೋನ್ನ ಅಪ್ರೂವ್ ಆಗುತ್ತೆ. ಹಾಗೆ ಇದು ಕ್ರೆಡಿಟ್ ಕಾರ್ಡ್ ಇಲ್ಲ, ಬ್ಯಾಂಕಿಂದ ಲೋನ್ ಏನಿದೆ ಅದು ಅಪ್ರೂವ್ ಆಗುತ್ತೆ. ಈ ಒಂದು ಆ್ಯಪಲ್ಲಿ ನೀವು ಲೋನನ್ನು ಪಡ್ಕೋಬೋದು. ಮೂರನೇ ಆ್ಯಪ್ ಬಂದ್ಬಿಟ್ಟು ಕ್ಯಾಶಿಯರ್. ಈ ಒಂದು ಆ್ಯಪಲ್ಲಿ ನೀವು 7,000ರಿಂದ 3 ಲಕ್ಷದವರೆಗೆ ಲೋನನ್ನು ಪಡ್ಕೋಬೋದು. ಈ ಆ್ಯಪಲ್ಲಿ ನೀವು CIBIL ಸ್ಕೋರ್ ಎಷ್ಟೇ ಇದ್ದರೂ ಪರವಾಗಿಲ್ಲ, ನೀವು ಲೋನನ್ನು ಪಡ್ಕೋಬೋದು. CIBIL ಸ್ಕೋರ್ ಏನಿದೆ ಅದನ್ನು ಈ ಆ್ಯಪಲ್ಲಿ ಚೆಕ್ ಮಾಡಲ್ಲ, ನೀವು ಲೋನನ್ನು ಸ್ಯಾಂಕ್ಷನ್ ಮಾಡುತ್ತೆ. ಈ ಒಂದು ಆ್ಯಪಲ್ಲಿ ನೀವು ಮಿನಿಮಮ್ ಡಾಕ್ಯುಮೆಂಟ್ಸನ್ನು ನೀವು ಕೊಡಬೇಕಾಗುತ್ತೆ. ನಾವು ಮೊದಲೇ ಹೇಳಿದಿರುವ ಡಾಕ್ಯುಮೆಂಟ್ಸ್ಗಿಂತ ತುಂಬ ಹೆಚ್ಚು ಡಾಕ್ಯುಮೆಂಟ್ಸನ್ನು ಈ ಆ್ಯಪಲ್ಲಿ ಕೊಟ್ಟು ನೀವು ಲೋನನ್ನು ಸ್ಯಾಂಕ್ಷನ್ ಮಾಡ್ಕೋಬೇಕಾಗುತ್ತೆ. ಈ ಎಲ್ಲ ಡಾಕ್ಯುಮೆಂಟ್ಸ್ ಮತ್ತು ಈ ಮೂರು ಆ್ಯಪಲ್ಲಿ ಕೊಟ್ಟ ಮೇಲೆ ನೀವು ಲೋನನ್ನು ಸ್ಯಾಂಕ್ಷನ್ ಮಾಡ್ಕೋಬೋದು. ಆದ್ದರಿಂದ ಹಣ ತಕ್ಷಣ ಬೇಕಾಗಿದ್ದರೆ ಈ ಆ್ಯಪ್ಸಲ್ಲಿ ನೀವು ಲೋನನ್ನು ಪಡ್ಕೋಬೋದು. ಆದರೆ ನಿಮ್ಮ ಆದಾಯ ಮತ್ತು ಬಡ್ಡಿ ದರ ನೋಡಿ ಜವಾಬ್ದಾರಿಯಿಂದ ತೆಗೆದುಕೊಳ್ಳಿ. ಇಂತಹ ಫೈನಾನ್ಸ್ ಮಾಹಿತಿ ಬೇಕಿದ್ದರೆ ಲೈಕ್ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.